ಶಿರಡಿ ಸಾಯಿಬಾಬಾ ಅವರ ಬಗ್ಗೆ ಯಾರು ತಾನೇ ಕೇಳಿಲ್ಲ ಹೇಳಿ? ಅನೇಕ ಪವಾಡಗಳನ್ನು ಮಾಡಿದ ಮಹಾಪವಾಡ ಪುರುಷರು ಸಾಯಿಬಾಬಾ. ಸಾಯಿಬಾಬಾರನ್ನು ನೋಡಲು ದೂರದ ಶಿರಡಿಗೆ ಹೋಗಬೇಕಾಗಿಲ್ಲ. ಬೆಂಗಳೂರಿನ ಈ ಕ್ಷೇತ್ರದಲ್ಲಿ ಸಾಯಿಬಾಬಾ ಮಂದಿರವಿದೆ. ದಕ್ಷಿಣ ಭಾಗದಲ್ಲಿ ಫೇಮಸ್ ಈ ಮಂದಿರ. ಇಲ್ಲಿ ನೀವು ಹನ್ನೊಂದು ರೂಪಾಯಿ ಹರಕೆ ಕಾಣಿಕೆ ಕಟ್ಟಿ ದೀಪ ಬೆಳಗಿದರೆ ಸಾಕು, ಬಾಬಾ ಅವರು ಕತ್ತಲೆಯಿಂದ ಬೆಳಕಿನೆಡೆಗೆ ನಿಮ್ಮನ್ನು ಕರೆದೊಯ್ದು ಸಮಸ್ಯೆಗಳ ನಿವಾರಣೆ ಮಾಡ್ತಾರೆ. ಜೊತೆಗೆ ಇಲ್ಲಿ ಸಿಗುವ ವಿಭೂತಿಯನ್ನು ಹಣೆಗೆ ಹಚ್ಚಿದರೆ ಎಂಥದ್ದೇ ಸಮಸ್ಯೆ ಇದ್ರೂ, ರೋಗ ರುಜಿನ ಇದ್ರೂ ಪರಿಹಾರ ಸಿಗುತ್ತದೆ. ಬಾಬಾ ಅವರಿಗೆ ನೀವು ಕೇವಲ ಒಂದು ಬಿಸ್ಕೆಟ್ ಅನ್ನು ಪ್ರೀತಿಯಿಂದ ಕೊಟ್ರೆ ಅದರಿಂದ ಸಾಯಿಬಾಬಾ ಪ್ರಸನ್ನರಾಗಿ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾರೆ. ಅಷ್ಟೇ ಅಲ್ಲದೆ ಇಲ್ಲಿನ ಗುರುಗಳಿಗೆ ನೀವು ನಿಮ್ಮ ಜಾತಕವನ್ನು ಕೂಡ ತೋರಿಸಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಪಡೆದುಕೊಳ್ಳಬಹುದು. ಈ ದೇವಸ್ಥಾನ ಪ್ರತಿದಿನ ತೆರೆದಿದ್ದು ಗುರುವಾರ ಹಾಗೂ ಭಾನುವಾರ ವಿಶೇಷವಾಗಿರುತ್ತದೆ. ಇಲ್ಲಿ ಭಕ್ತರಿಗೆ ಅನ್ನ ಸಂತರ್ಪಣೆ ಕೂಡ ನಡೆಯುತ್ತದೆ. ಈ ಕ್ಷೇತ್ರದ ಅಡ್ರೆಸ್ ಬಂದು ದಕ್ಷಿಣ ಶಿರಡಿ ಶ್ರೀ ಸಾಯಿಬಾಬಾ ಮಂದಿರ ಹಾಗೂ ದತ್ತಪೀಠ, ವಡ್ಡರಹಳ್ಳಿ, ಕಮ್ಮಸಂದ್ರ ಮುಖ್ಯ ರಸ್ತೆ, ಲಕ್ಷ್ಮೀಪುರ ಪೋಸ್ಟ್, ದಾಸನಪುರ ಹೋಬಳಿ, ಬೆಂಗಳೂರು.